Hi friends, ಎಲ್ರಿಗೂ ನಮಸ್ಕಾರ. Welcome back to the channel Bhuvi Kannada Vlogs. ಇವತ್ತಿನ ವ್ಲಾಗ್ನಲ್ಲಿ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ಏನು ಉಪಯೋಗಗಳು ಆ್ಯಂಡ್ ಅದನ್ನು ಆಯಿಲ್ ಸ್ಕಿನ್ ಅವರು ಹೇಗೆ ಯೂಸ್ ಮಾಡಬೇಕು ಆ್ಯಂಡ್ ಡ್ರೈ ಸ್ಕಿನ್ ಇರೋರು ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮುಲ್ತಾನಿ ಮಿಟ್ಟಿ ನಿಮಗೆ ಎಲ್ಲ ಮೆಡಿಕಲ್ ಶಾಪ್ಸಲ್ಲಿ, ಫ್ಯಾನ್ಸಿ ಸ್ಟೋರ್ಸಲ್ಲಿ, ಆನ್ಲೈನಲ್ಲಿ ಕೂಡ ನಿಮಗೆ ಸಿಗುತ್ತೆ. ಮುಲ್ತಾನಿ ಮಿಟ್ಟಿ, ಮಿಟ್ಟಿ ಅಂದರೆ ಮಣ್ಣು, ಮುಲ್ತಾನಿ ಅಂದರೆ ಒಂದು ಜಾಗದ ಅಥವಾ ಒಂದು ವಿಧದ ಮಣ್ಣು ಅಂತಲೇ ಹೇಳ್ಬೋದು. ಮುಲ್ತಾನಿ ಮಿಟ್ಟಿಲಿ ತುಂಬಾ ಮಿನರಲ್ಸ್ ಇದೆ, ಹೈಡ್ರೇಟೆಡ್ ಅಲ್ಯೂಮಿನಿಯಂ ಸಿಲಿಕೇಟ್ಸ್ ಮತ್ತು rich in magnesium chloride and calcium bentonite ಕೂಡ ಇದೆ. ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ ಯೂಸ್ ಮಾಡೋದ್ರಿಂದ ನಮ್ಮ ಫೇಸ್ ಡಲ್ ಆಗಿರೋದನ್ನು ಹೋಗಿಸಿ ಫೇಸ್ ಗ್ಲೋ ಬರುತ್ತೆ ಆ್ಯಂಡ್ ಬಿಸಿಲಲ್ಲಿ ಓಡಾಡಿ ಸ್ಕಿನ್ ಟ್ಯಾನ್ ಆಗಿರೋದು ಕೂಡ ಕಡಿಮೆ ಆಗುತ್ತೆ. ಮುಖದ ವ್ರಿಂಕಲ್ಸ್ ಕೂಡ ಕಡಿಮೆ ಆಗ್ತಾ ಬರುತ್ತೆ, ಅಂದರೆ ಸುಕ್ಕನ್ನು ಕೂಡ ಕಡಿಮೆ ಮಾಡುತ್ತೆ. ಪಿಂಪಲ್ಸ್ ಪ್ರಾಬ್ಲಮ್, ಆ್ಯಕ್ನಿಕ್ ಪ್ರಾಬ್ಲಮ್ ಇರೋರು ಕೂಡ ಈ ಪ್ಯಾಕ್ನ ಯೂಸ್ ಮಾಡ್ಬೋದು ಆ್ಯಂಡ್ ಸ್ಕಿನ್ ಲೈಟನ್ ಮಾಡುತ್ತೆ. And Multani mitti face pack use ಮಾಡೋದ್ರಿಂದ ಡೀಪ್ ಕ್ಲೆನ್ಸರ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಎಕ್ಸಸ್ ಆಯಿಲ್, ಡರ್ಟ್ ಕೂಡ ರಿಮೂವ್ ಮಾಡುತ್ತೆ. ಆಯಿಲ್ ಸ್ಕಿನ್ ಇರೋರು ಮುಲ್ತಾನಿ ಮಿಟ್ಟಿ ಜೊತೆ ನೀರು ಅಥವಾ ರೋಸ್ ವಾಟರ್ನ ಮಿಕ್ಸ್ ಮಾಡಿ ಯೂಸ್ ಮಾಡಬೇಕು. ಆ್ಯಂಡ್ ಡ್ರೈ ಸ್ಕಿನ್ ಇರೋರು ಮುಲ್ತಾನಿ ಮಿಟ್ಟಿ ಜೊತೆ ಮೊಸರು ಅಥವಾ ಹಾಲನ್ನು ಮಿಕ್ಸ್ ಮಾಡಿ ಯೂಸ್ ಮಾಡಬೇಕು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕನ್ಸುತ್ತೆ ಅಷ್ಟು ಮುಲ್ತಾನ್ ಮಿಟ್ಟಿ ತೊಗೊಂಡು ಆಯಿಲ್ ಸ್ಕಿನ್ ಆದರೆ ನೀರು ಅಥವಾ ರೋಸ್ ವಾಟರ್ನ ಮಿಕ್ಸ್ ಮಾಡ್ಕೊಳ್ಳಿ. ಡ್ರೈ ಸ್ಕಿನ್ ಆದರೆ ಮೊಸರು ಅಥವಾ ಹಾಲನ್ನು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ರೀತಿಯಾಗಿ ಮಾಡ್ಕೊಳ್ಬೇಕು. ಇದನ್ನು ಫೇಸ್ಗೆ ಅಪ್ಲೈ ಮಾಡಿ 10 to 15 minutes ಬಿಟ್ಟು ಡ್ರೈ ಆಗಿರುತ್ತೆ, ನಾರ್ಮಲ್ ವಾಟರ್ನಲ್ಲಿ ವಾಶ್ ಮಾಡಿ. ಈ ಫೇಸ್ ಪ್ಯಾಕ್ನ ಆಯಿಲ್ ಸ್ಕಿನ್ ಇರೋರು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಯಾಕಂದರೆ ಎಕ್ಸಸ್ ಆಯಿಲ್ನ ರಿಮೂವ್ ಮಾಡುತ್ತೆ. ನಾವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿದ ಮೇಲೆ ಮಾತಾಡಬಾರ್ದು, ರಿಲ್ಯಾಕ್ಸ್ ಮಾಡಿ. ಈ ಫೇಸ್ ಪ್ಯಾಕ್ನ ವೀಕ್ಲಿ 1 or 2 times use ಮಾಡ್ಬೋದು. ಜಾಸ್ತಿ ಕೂಡ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ನ ಯೂಸ್ ಮಾಡಬಾರ್ದು. ಮುಲ್ತಾನ್ ಮಿಟ್ಟಿ ಫೇಸ್ ಪ್ಯಾಕ್ನ ಸರಿಯಾದ ರೀತಿಲಿ ಯೂಸ್ ಮಾಡೋದ್ರಿಂದ ಖಂಡಿತ ಗುಡ್ ರಿಸಲ್ಟ್ ಬರುತ್ತೆ. ಟ್ರೈ ಮಾಡಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. Thank you.